ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಮಾವಿನ ಹಣ್ಣಿನ ಸೀಸನ್ ಬೇರೆ, ಈಗ ವೆರೈಟಿ ವೆರೈಟಿ ಮಾವಿನ ಹಣ್ಣು ಸಿಗ್ತಾ ಇದೆ. ಸಾಮಾನ್ಯವಾಗಿ ಮಾವಿನ ಹಣ್ಣಿನಿಂದ ತುಂಬ ವಿಧವಾದಂತಹ ಸಿಹಿಯನ್ನು ಮಾಡ್ತಾರೆ. ನಾನಿವತ್ತು ತುಂಬ ಸಿಂಪಲ್ ಆಗಿರುವಂತಹ, ತುಂಬ ಟೇಸ್ಟಿ ಡಿಲಿಷಿಯಸ್ ಆಗಿರುವಂತಹ ಒಂದು ಡೆಸರ್ಟ್ ತೋರಿಸ್ತಾ ಇದ್ದೀನಿ, mango mastani ಅಂತ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಬಾದಾಮಿ ವೆರೈಟಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಅದರ ಸಿಪ್ಪೆಯನ್ನು ತೆಗೆದು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ನೀವು ಈ ರೀತಿಯಲ್ಲೂ ಕೂಡ ಮಾವಿನ ಹಣ್ಣನ್ನು ಹೆಚ್ಕೋಬೋದು. ಸುಲಭವಾಗಿ ನಾವಿಲ್ಲಿ ಪಲ್ಪನ್ನು ಬೇರೆ ಮಾಡ್ಕೋಬೋದು. ಈಗ ಒಂದು ಮಿಕ್ಸರ್ ಜಾರ್ಗೆ ಹೆಚ್ಚಿದಂತಹ ಮಾವಿನ ಹಣ್ಣಿನ ಚೂರುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಸ್ವಲ್ಪ ಸಿಹಿಯಾಗಿರುವ ಕಲರ್ ಇರುವಂಥ ಮಾವಿನ ಹಣ್ಣನ್ನು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಕೇಸರಿ ದಳವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತಣ್ಣನೆಯ ಹಾಲು, ನೀವು ಮಾಡೋ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಮೊದಲು ಫ್ರಿಜ್ಜಲ್ಲಿ ಈ ಹಾಲನ್ನು ಇಟ್ಕೊಂಡಿರಬೇಕು. ತಣ್ಣನೆಯ ಹಾಲು, ಹಾಗೆ vanilla ice cream. Vanilla ice cream ಇದಕ್ಕೆ ಹೈಲೈಟ್, ತುಂಬ ಸಖತ್ತಾಗಿ ಬರುತ್ತೆ. ವೆನಿಲ್ಲಾ ಐಸ್ ಕ್ರೀಮ್ ಹಾಕ್ಕೋಬೇಕು. ಎಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಬಬೇಕು. ಈಗ ಒಂದು ಗ್ಲಾಸ್ಗೆ ಸಣ್ಣದಾಗಿ ಹೆಚ್ಚಿದಂತಹ ಮಾವಿನ ಹಣ್ಣಿನ ಚೂರುಗಳನ್ನು ಹಾಕೋಬೇಕು. ಹಾಗೆ ಚೆರ್ರೀಸ್ ಅಥವಾ ಟ್ಯೂಟಿ ಫ್ರೂಟಿ ಅಂತ ಕರೀತಾರಲ್ಲ, ಅದು ಇದ್ದರೆ ಅದನ್ನು ಹಾಕೋಬೋದು. ನಾನಿಲ್ಲಿ ಚೆರ್ರೀಸನ್ನು ಹಾಕಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿದಂಥ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ರುಬ್ಬಿಟ್ಟಂತಹ ಮಿಶ್ರಣವನ್ನು ಹಾಕಬೇಕು. ಹಾಕಿ ಮೇಲಿನಿಂದ ವೆನಿಲಾ ಐಸ್ ಕ್ರೀಮ್, ಹಾಗೆ ಏನು ಬೇಕೋ ಅದರಿಂದ ಅಲಂಕಾರ ಮಾಡ್ಬೋದು. ಟ್ಯೂಟಿ ಫ್ರೂಟಿಯಿಂದ, ಚೆರ್ರೀಸು, ಡ್ರೈ ನಟ್ಸಿಂದ ಅಲಂಕಾರ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುವಂತಹ mango mastani ರೆಡಿ. ಈ ಸೀಸನ್ನಲ್ಲಿ ನೀವು ಮಾಡಿಕೊಳ್ಳೇಬೇಕಾದಂತಹ ಒಂದು ಡೆಸರ್ಟ್. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು.